ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳಕ್ಕೆ ಜನಸಾಗರವೇ ಹರಿದು ಬರುತ್ತಿದೆ. ವಸಂತ ಪಂಚಮಿಯ ಈ ದಿನದಂದು ಅಮೃತ ಸ್ನಾನ ನಡೆಯುತ್ತಿದ್ದು, ಲಕ್ಷಾಂತರ ಭಕ್ತರು ಗಂಗಾ, ಯಮುನಾ, ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನ ಮಾಡುತ್ತಿದ್ದಾರೆ. ಉತ್ತರ ಪ್ರದೇಶ ಸರ್ಕಾರ ಮಹಾಕುಂಭಮೇಳದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಹೆಚ್ಚಿನ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದೆ. ವಸಂತ ಪಂಚಮಿ ಹಿನ್ನೆಲೆಯಲ್ಲಿ ನಿನ್ನೆ ಲಕ್ಷಾಂತರ ಭಕ್ತರು ಪ್ರಯಾಗ್ರಾಜ್ಗೆ ಆಗಮಿಸಿದ್ದು, ಒಂದು ಕೋಟಿಗೂ ಅಧಿಕ ಭಕ್ತರು ಪುಣ್ಯಸ್ನಾನ ಮಾಡಿದ್ದಾರೆ. ಈ ಮೂಲಕ ಜನವರಿ ಹದಿಮೂರರಿಂದ ಒಟ್ಟು ಮೂವತ್ಮೂರು ಕೋಟಿಗೂ ಹೆಚ್ಚು ಜನರು ಪುಣ್ಯಸ್ನಾನ ಮಾಡಿದ್ದಾರೆ. ವಸಂತ ಪಂಚಮಿ ಬಳಿಕ ಇದೇ ಹನ್ನೆರಡರಂದು ಮಾಘ ಪೌರ್ಣಿಮೆ ಮತ್ತು ಇಪ್ಪತ್ತಾರರಂದು ಮಹಾಶಿವರಾತ್ರಿ ಅಂಗವಾಗಿ ಅಮೃತ ಸ್ನಾನ ನಡೆಯಲಿದೆ. ಜನಸಂದಣಿ ನಿಯಂತ್ರಣಕ್ಕಾಗಿ ಉತ್ತರ ಪ್ರದೇಶ ಸರ್ಕಾರ ಆಪರೇಷನ್ ಇಲೆವೆನ್ ಜಾರಿಗೆ ತಂದಿದೆ. ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಸೂಚನೆಯಂತೆ ಏಕಮುಖ ಸಂಚಾರ, ಹೆಚ್ಚುವರಿ ಪೊಲೀಸರ ನಿಯೋಜನೆ, ಬ್ಯಾರಿಕೇಡ್ಗಳ ಹೆಚ್ಚಳ ಸೇರಿದಂತೆ ಹನ್ನೊಂದು ನಿಯಮಗಳನ್ನು ರೂಪಿಸಲಾಗಿದೆ. ಎರಡು ಸಾವಿರದ ಐನೂರು ಬಸ್ಗಳನ್ನು ನಿಯೋಜಿಸಲಾಗಿದ್ದು, ಈ ಬಸ್ಗಳು ವಿವಿಧ ನಗರಗಳಿಂದ ಪ್ರಯಾಗ್ರಾಜ್ಗೆ ಸಂಪರ್ಕ ಕಲ್ಪಿಸಲಿವೆ. ವಸಂತ ಪಂಚಮಿಯ ಅಮೃತ ಸ್ನಾನದ ಹಿನ್ನೆಲೆಯಲ್ಲಿ ಇಂದು ಪ್ರಯಾಗ್ರಾಜ್ನ ವಿವಿಧ ರೈಲು ನಿಲ್ದಾಣಗಳಿಂದ ನಾನ್ನೂರಕ್ಕೂ ಹೆಚ್ಚು ವಿಶೇಷ ರೈಲುಗಳು ಸಂಚರಿಸಲಿವೆ.
के साथ त्रिवेणी संगम की तरफ बढ़ते हुए सभी अखाड़े जाने जाते हैं। इन अखाड़ों के स्नान की वजह से इन दिनों का विशेष महत्व हो जाता है और आज अखाड़े स्नान करके वाराणसी की तरफ चले जाएंगे, अपने गंतव्य की तरफ चले जाएंगे। आज वसंत पंचमी पर भी श्रद्धालुओं की बहुत बड़ी आपको तादाद यहाँ देखने को मिलेगी कुंभ मेला क्षेत्र में। लेकिन मौनी अमावस्या या मकर संक्रांति या कुछ अन्य दिनों की जो तादाद थी उससे आप जब इसको समानांतर रखते तो आपको लगेगा कि अब धीरे धीरे थोड़ा श्रद्धालुओं की।